ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಜೊತೆಗೆ ಒಂದಲ್ಲ ಎರಡಲ್ಲ 35 ವರ್ಷಗಳಿಂದನೂ ಕೂಡ ಒಡನಾಡಿ ಆಗಿದ್ದಂತ, ಅವ್ರ ಮನೇಲೇ ಇದ್ದಂತ ರಾಜು ಅವರಿದ್ದಾರೆ. ಅವ್ರನ್ನೇ ಮಾತಾಡ್ತಾ ಹೋಗೋಣ. ಸರ್, ಇವತ್ತು ಪುಣ್ಯ ಸ್ಮರಣೆ ಮತ್ತೆ ನೆನಪು ಮಾಡ್ಕೊಳ್ತಾ ಇದೀವಿ ರಾಜ್ಕುಮಾರ್ನ. ಈ ಸಂದರ್ಭದಲ್ಲಿ ತಾವು ಹೇಗೆ ನೆನಪು ಮಾಡ್ಕೊಳ್ತೀರಿ?
ಇವತ್ತಿಗೆ ಕರೆಕ್ಟಾಗಿ 19 ವರ್ಷ ಆಯಿತು ಅಪ್ಪಾಜಿ ಹೋಗಿ. 19 ವರ್ಷದಿಂದಲೂ ನಾವು ಒಂದು ಮನೆ ಐತೆ, ಮನೆ ಒಳಗೆ ದೇವಸ್ಥಾನನೂ ಇಲ್ಲ, ದೇವರು ಇಲ್ಲ. ಆ ದೇವರು ದೇವಸ್ಥಾನ ಎಲ್ಲ ಇಲ್ಲೇ ಇದ್ದಾರೆ. ಏನು 7 ಕೋಟಿ ಕನ್ನಡಿಗರು ಅಪ್ಪಾಜಿ ಮೇಲೆ, ಅಪ್ಪು ಮೇಲೆ, ಅಮ್ಮನ ಮೇಲೆ ಏನು ಅಭಿಮಾನ ಇಟ್ಕೊಂಡಿದ್ದಾರೆ. ಇವತ್ತಿನ ದಿವಸ ಇಲ್ಲಿ ಬಂದು ದೇವಸ್ಥಾನದಲ್ಲಿ ಯಾವ ಥರ ದರ್ಶನ ಮಾಡಿಕೊಂಡು, ಯಾವ ಥರ ಪೂಜೆ ಪುನಸ್ಕಾರ ಮಾಡಿಕೊಂಡು ಹೋಗ್ತಾರೆ, ಅದೇ ಥರ ಇವತ್ತೂ ದೊಡ್ಡ ಮನೆಯ ಕುಟುಂಬ ಅನ್ನೋದು ಒಂದು ಹೆಸರೈತೆ. ಅದೇ ಥರ ದೊಡ್ಡ ಮನೆ ಕುಟುಂಬದಲ್ಲೂ ನಾನು ಅದೇ ಥರ ಬೆಳೆದಿದ್ದೀನಿ. ಇವತ್ತವರೆಗೂ ನಾನು ಅಪ್ಪಾಜಿ ಹೆಸರು ಹೇಳ್ಕೊಂಡೆ ನಾವು ಅಭಿಮಾನಿಯಾಗಿ ನಾನು ಇವತ್ತಿನ ದಿವಸ ಇದ್ದೀನಿ.
ಮರೀಲಾರದ ಘಟನೆಗಳು ಅಂತ ನೆನಪು ಮಾಡ್ಕೊಂಡ್ರೆ?
ಮರೆಯಲಾದ ಘಟನೆಗಳು ಇಲ್ಲಿ ಹೇಳೋಕ್ಕೆ ಒಂದು ಸಂದರ್ಭ. ಯಾಕೆಂದರೆ ನಾನಾ ಜನ ಅಭಿಮಾನಿಗಳು ಬರ್ತಾ ಇರ್ತಾರೆ, ನಮ್ಮದೇ ಒಂದು ಇದು ಮಾಡೋದು. ಯಾಕೆಂದರೆ ಮಾಧ್ಯಮದವರಿಗೆ ಒಂದು ಉತ್ತರ ಏನು ಅಂತಂದರೆ, ಮಾಧ್ಯಮದವರು ಇವತ್ತಿನ ದಿವಸ ಏನು ಕರ್ನಾಟಕ ಜನತೆಗೆ ಏನು ಕೊಟ್ಟಿದ್ದಾರೆ, 19 ವರ್ಷದ ಇತಿಹಾಸ. ಅಪ್ಪಾಜಿ, ನಾವು 35 ವರ್ಷ ಅಪ್ಪಾಜಿ ಹತ್ರ ಇದ್ದು, ಮೆಡ್ರಾಸಿಂದ ಬ್ಯಾಂಗ್ಳೂರ್ವರೆಗೂ ಇದ್ದು, ಅವರು ಒಂದು ಮಹಾನವಾಗಿ ದೇವತಾ ಮನುಷ್ಯ ಅಂತ ಹೇಳ್ಬೋದು. ಅಪ್ಪಾಜಿಯವರು ದೇವತಾ ಮನುಷ್ಯ. ಈಶ್ವರ, ಪಾರ್ವತಿ, ಗಣೇಶ 3 ಜನನು ಇಲ್ಲಿದ್ದಾರೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಅದೇ ಥರ ಕನ್ನಡಿಗರು ಇವತ್ತು 7 ಕೋಟಿ ಕನ್ನಡಿಗರು ಇಲ್ಲಿದ್ದಾರೆ ಅಂತ ಬಂದು ನಮಸ್ಕಾರ ಮಾಡಿಕೊಂಡು, ದೇವ್ರ ದರ್ಶನ ಮಾಡಿಕೊಂಡು, ದೇವರಲ್ಲಿ ಯಾವ ಥರ ಸೂರ್ಯ ಚಂದ್ರ ಇರೋವರೆಗೂ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರ ಹೆಸರು, ಪುನೀತ್ ಅವರ ಹೆಸರು ಯಾರು ಒಡ್ಸೋಕ್ಕಾಗಲ್ಲ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ, ಕರ್ನಾಟಕಕ್ಕೆ, ಚಿತ್ರರಂಗಕ್ಕೆ ಮಾನವಿತವಾಗಿ ಡಾಕ್ಟರ್ ರಾಜ್ಕುಮಾರ್ ಒಬ್ಬರೇ.
ಇಲ್ಲ, ಖಂಡಿತ ನೀವು 35 ವರ್ಷ ಇದ್ದೀರಿ. ಸೊ ಯಾವ್ದಾದ್ರು ನೆನಪು ಮಾಡ್ಕೊಳ್ಳೋದಾದ್ರೆ ಪ್ರಸಂಗನ?
ನೆನಪು ಮಾಡಿಕೊಳ್ಳಂದ್ರೆ ಒಳ್ಳೆ ಸಂದರ್ಭ ಅವರು ಇರ್ತಿದ್ರು. ಯಾವುದೇ ಒಬ್ಬ ಮನುಷ್ಯನಿಗೆ ಏಕವಚನದಲ್ಲಿ ಬಹುವಚನದಲ್ಲಿ ಮಾತಾಡ್ತಿರಲಿಲ್ಲ. ಪ್ರತಿಯೊಬ್ಬರಿಗೂ ಏನ್ರಿ ಚೆನ್ನಾಗಿದ್ದೀರಾ, ಹೇಗಿದ್ದೀರಾ, ಬರ್ರಿ ನಮ್ಮ ಮನೆಗೆ ಬನ್ನಿ ಊಟ ಮಾಡಿ. ಪ್ರತಿಯೊಬ್ಬ ಅಭಿಮಾನಿಗಳು ಮನೆ ಹತ್ರ ಬಂದು ನಿಂತ್ಕೊಂಡ್ರು ಅಪ್ಪಾಜಿ ನಿನ್ ಕೈ ನೀಡಿ ಕರೆಯೋರು, ಬನ್ನಿ ನಮ್ಮ ಮನೆಗೆ ಊಟ ಮಾಡ್ಕೊಂಡೋಗಿ, ಜ್ಯೂಸ್ ಕುಡ್ಕೊಂಡೋಗಿ, ಕೊಡಿ ಅಂತಂದು ಮಾತಾಡಿಸಿ ಅವರು ಪ್ರೀತಿ ವಾಸವಾಸ ಗೆಲ್ಲಿಸಿ, ಅವ್ರು ಎಲ್ಲಿದ್ದೀರಾ ನೀವು, ನಾವು ಅಪ್ಪಾಜಿ ಇದ್ದಾರೆ ಅಂತ ಸಂತೋಷ ಪಡ್ತೀವಿ. ಇಲ್ಲ ಅಂತ ನಾವು ಯಾವತ್ತೂ ನಾನು ಹೇಳಕ್ ಹೋಗಲ್ಲ. ಇವತ್ತು ಇದ್ದಾರೆ, ನಮ್ಮ ಹೃದಯದಲ್ಲಿದ್ದಾರೆ. ಅದೇ
ಅಲ್ಲ, ನೀವು ಅವ್ರಿಗೆ ಸೇವೆ ಮಾಡಿದಿರಿ, ಅವ್ರು ನಿಮಗೇನಾದ್ರೂ ಯಾವತ್ತಾದ್ರೂ ಊಟ ಬಡಿಸೋದಾಗ್ಲಿ ಅಥವಾ ಸಹಾಯ ಮಾಡೋದಾಗ್ಲಿ ಮಾಡಿದಾರ?
ಇಲ್ಲ, ಅದೆಲ್ಲ ನಾನು ಮಾಡಿದ್ದಾರೆ.
ಆ ರೀತಿ
ಪಾಪ ಒಂದು ಜೀವನ ಏನು ಅಂದ್ರೆ ನನಗೆ ಅಲ್ಲಿ ಒಂದು ದುಡಿಯೋಕೆ ಒಂದು ದಾರಿನೂ ಮಾಡಿಕೊಟ್ಟಿದ್ರು. ಅದು ಒಂದು ಮಾಧ್ಯಮದಲ್ಲಿ ಹೇಳಿದ್ದೀನಿ ನಾನು, ಸುಮಾರು ಮಾಧ್ಯಮದಲ್ಲೆಲ್ಲ. ಅದು ಒಂದು ನಡೆಯಲಾದ ಘಟನೆಗಳು ಅವೆಲ್ಲ.
ಏನದು?
ಏನೋ ಹಿಂಗೆ ಒಂದು ಅಲ್ಲಿ ಒಂದು ಕೆಲವು ಅಭಿಮಾನಿಗಳು ಬರ್ತಾಯಿದ್ರು, ಮನೆಗೆ ಹೋಗ್ತಾಯಿದ್ರು, ಕೆಲವರು ಫೋಟೋಗ್ರಾಫ್ ಏನು ಮಾಡ್ತಾಯಿದ್ರು.
ಫೋಟೋ ಹಿಡಿದ್ಬಿಟ್ಟು ಅವ್ರು ಫೋಟೋ ಕೊಡ್ತಿರಲಿಲ್ಲ ಅಭಿಮಾನಿಗಳಿಗೆ, ಹಂಗೆ ಹೊರಟೋಗ್ಬಿಡ್ತಾ ಇದ್ರು.
ಹ್ಮ್
ಅಪ್ಪಾಜಿ ಏನು ಹೇಳೋರು, ಮನೇಲಿ ಒಂದು ಚಿಕ್ಕದೊಂದು ಕ್ಯಾಮ್ರಾ ಐತೆ ತಗೊಳ್ಳಿ, ನೀವು ಹೊಡೆದ್ಬಿಟ್ಟು ಅವ್ರಿಗೆ ಫೋಟೋ ಕೊಡಿ, ಅವ್ರು ಖುಷಿ ಆಗ್ಬಿಡ್ತಾ ಇದ್ರು.
ಹ್ಮ್ ಹ್ಮ್
ಏನಂತಂದರೆ, ಅಪ್ಪಾಜಿ ಇಲ್ರಿ, ನಾನು ಅಪ್ಪಾಜಿ ಮನೆಗೆ ಅಣ್ಣವ್ರ ಮನೆಗೆ ಹೋಗಿದ್ದೆ, ಫೋಟೋ ಹಿಡ್ಕೊಟ್ರು ಅಣ್ಣವ್ರೇನು ಹೆಗಲ ಮೇಲೆ ಕೈ ಹಾಕಿ ಸಾಕಾಯ್ತಾ ಸಾಕಾಯ್ತಾ ಚೆನ್ನಾಗಿದ್ದೀರಾ ಅನ್ಕೊಂಡು ಮಾತಾಡಿಸಿ ಅವ್ರನ್ನ ಈಚೆಡೆ ಬಂದು ಗೇಟ್ ಹತ್ರ ಬಿಟ್ಬಿಟ್ಟು ಹೋಗೋರು.
ಹ್ಮ್ ಹ್ಮ್
ಒಂದು ಘಟನೆ ಏನು ನಡೀತು ಅಂದರೆ, ಈ ಮನೆ ಮುಂದೆ ಒಬ್ಬ ಪೇಪರ್ ಏನು ಸಣ್ಣ ಹುಡುಗ ಪೇಪರ್ ಹಾಕೊಂಡು ಹಂಗೆ ಹೋಗ್ತಾ ಇದ್ದ. ಅವನು ನೋಡ್ಬಿಟ್ಟು ಅಪ್ಪಾಜಿ ಬಿಳಿ ಪಂಚೆ ಬಿಳಿ ಶರ್ಟ್ ಹಾಕಿರೋದು ನೋಡಿ ದೇವಸ್ಥಾನಕ್ಕೆ ನಮಸ್ಕಾರ ಮಾಡೋ ಟೈಮಲ್ಲಿ ಹುಡುಗ ಹಿಂಗೆ ನೋಡ್ತಾ ಇದ್ದಾನೆ, ಹಿಂಗೆ ನೋಡ್ತಾ ಇದ್ದ.
ಹ್ಮ್
ಅದು ನೋಡ್ತಾ ಇದ್ದ ಅಣ್ಣವರು ಹಿಂಗೆ ನೋಡ್ತಾ ಇದ್ದಾರೆ. ಅವ್ನು ನೋಡ್ಬಿಟ್ಟು ಅವನೇನು ಮಾಡಿ ಬಿದ್ದು ಹೊಡತ್ತ ಅತ್ತ ತಮಿಳು ಹುಡುಗ.
ಹ್ಮ್
ಆಮೇಲೆ ಅಪ್ಪಾಜಿ ಮಾಡಿ ಹಿಡ್ಕೊ ಹಿಡ್ಕೊ ಅವನು ಅಂತ ಹೋಗಿ ಹಿಡ್ಕೊಂಬಂದೆ, ಬಾರಪ್ಪ ಬಾರಪ್ಪ, ಇಲ್ಲ ಇಲ್ಲ ಒಣ ಎನ್ನ ಒಣ ಅಣ್ಣ ಒಣ ಅಂತ ಕರ್ಕೊಂಬಂದ್ರೆ ಏನಪ್ಪ ಅಂತ ಕುಂಡಿಸಿ ಆತನಿಗೆ ಉಪ್ಪಿಟ್ಟು ಮಾಡಿದ್ದು, ಉಪ್ಪಿಟ್ಟು ತಿನ್ನಿಸಿ ಆತನ ಕೈಗೆ ಒಂದು 100 ರೂಪಾಯಿ ಕೊಟ್ಟು ಮಾತಾಡಿಸಿ ಅರ್ಧ ಗಂಟೆ ಆ ಹುಡುಗನೇ ಸಣ್ಣ ಹುಡುಗ ಒಂದು 10 ವರ್ಷ 12, ಏನು ಮಾಡ್ತೀವಿ ಎಂದ ಊರು ಹಂಗೆ ಹಿಂಗೆ ಅಂತ ಎಲ್ಲ ತಮಿಳೆಲ್ಲ ಕೇಳಿದ್ರು, ಮಾತಾಡಿಸಿ ಆ ಥರ ಒಂದು ಮಾಡಿ ಕಳಿಸಿದ್ರು.
ಹ್ಮ್ ಹ್ಮ್
ಆತನಿಗೆ ಒಂದು ಇದು ಮಾಡಿದ್ರು. ಆ ಒಂದು ಘಟನೆಗಳು ಅಣ್ಣವ್ರು ಒಂದೊಂದು ಘಟನೆಗಳೆಲ್ಲ ಮನೆ ಹತ್ರ ನಡೆದಿರೋಂಥ ಘಟನೆಗಳು.
ಹ್ಮ್ ಹ್ಮ್
ಅಪ್ಪಾಜಿ ಏನು ಜನಗಳಿಗೆ ಸಂದೇಶ ಕೊಡ್ತಿದ್ರು, ಸಿನಿಮಾ ರೀತಿನೇ ಬೇರೆ, ನಿಜ ರೂಪನೇ ಬೇರೆ, ನಿಜ ರೂಪನೇ ಬೇರೆ.
ಓಕೆ.
ಸಿನಿಮಾದಲ್ಲಿ ನಟನೆ, ನಿಜ ರೂಪದಲ್ಲಿ ಅವರು ದೇವತಾ ಮನುಷ್ಯ, ದೇವರಿದ್ದಂಗೆ.
ಹ್ಮ್ ಹ್ಮ್ ಹ್ಮ್
ಆ ದೇವ್ರನ್ನ ನಾವು ಇವತ್ತು ಯಾವತ್ತೂ ನಾವು ಇದು ಮಾಡೋಕ್ಕ ಆಗಲ್ಲ. ಇವತ್ತು ದೇವ್ರನ್ನ ನಂಬಿ ನಾವು ಜನಗಳು ಬರ್ತಾ ಇದ್ದಾರೆ ಅಂದರೆ ಎಲ್ಲಾದರೂ ನೀವು ನೋಡಿದರೆ ಪ್ರಪಂಚದಲ್ಲಿ, ಇದು ಪ್ರಪಂಚದಲ್ಲಿ
ಪುನೀತ್ ಅವರು ಜೊತೆಗೂ ಕೂಡ ಇದ್ದೀರಿ. ಪುನೀತ್ ಅವ್ರನ್ನ ಈ ಸಂದರ್ಭದಲ್ಲಿ ನೆನ್ಪು ಮಾಡ್ಕೊಳ್ಳೋದು
ಇಲ್ಲ. ಪುನೀತರು ನಾನು ಅವರು ಹುಟ್ಟಿದಬ್ಬದ ದಿವಸ ಅವ್ರು ಇದ್ರ ದಿವಸ ನಾನು ನೆನ್ಸ್ಕೊಂಡೇ ಇರ್ತೀನಿ, ಇಲ್ಲ ಅಂದಲ್ಲ.
ಹ್ಮ್
ಒಳ್ಳೆ ಹುಡುಗ ಪಾಪ ಅಂತಂದರೆ ಏನೋ
ಹ್ಮ್ ಏನಂತ ಮಾತಾಡ್ಸಿದ್ರಿ ಸರ್ ನಿಮ್ಮನ್ನ?
ನಮ್ಗೆ ಮಾತಾಡ್ತಾರೆ, ರಾಜಣ್ಣ ಅಂತ ಮಾತಾಡಿಸ್ತಾ ಇದ್ರು, ರಾಜಣ್ಣ ಅಂತಲೇ ಮಾತಾಡಿಸ್ತಿದ್ರು.
ಹ್ಮ್
ಪಾಪ ಚಿಕ್ಕ ಹುಡುಗ ಆಗಿದ್ರು ನಮಗೆ ರಾಜಣ್ಣ ಅಂತಲೇ ಮಾತಾಡಿಸ್ತಾ ಇದ್ರು.
ಹ್ಮ್ ಹ್ಮ್
ನನ್ನ ಏಜ್ಗೆ ಅಮ್ಮ ಒಂದು ಇಲ್ಲದ ಘಟನೆಯಲ್ಲಿ 15 ದಿವಸ ನಾನು ಅಮ್ಮನ್ನ ಹಾಸ್ಪಿಟ್ಲಲ್ಲಿ ನಾನೇ ನೋಡ್ಕೊಂಡಿದ್ದೆ.
ಹ್ಮ್ ಹ್ಮ್
ಆತ ಪಾಪ 3 ಗಂಟೆ 15 ನಿಮಿಷಕ್ಕೆ ಅಮ್ಮವರು ಪಾಪ ತೀರ್ಕೊಂಬಿಟ್ರು. ಅವತ್ತಿನ ದಿವಸ ಅಮ್ಮ ಹಿಂಗೆ ಕೈ ಹಿಡ್ಕೊಂಡು ಹಂಗೇ ಇದ್ಬಿಟ್ಬಿಟ್ರು. ಪಾಪ ಎಲ್ಲ ಇದ್ರು ಅಲ್ಲಿ ಕೆಲವರು.
ಹ್ಮ್
ಆ ಒಂದು ಘಟನೆನೂ ನನ್ನ ಅಲ್ಲಿ ಒಂದು ನಡೀತು. ಅದು ಪುನೀತ್ ಅವ್ರು ಹೇಳಿದ್ರು, ನಮ್ಮ ಮನೆಗೆ ರಾಜಣ್ಣವರು ಪಾಪ ತುಂಬ ಇದು ಅಂತ ಹೇಳಿ ನನಗೆ ಬಂದು ಅರ್ಚನೆ ಮಾಡ್ತಾಯಿದ್ರು.
ಹ್ಮ್
ಆ ಒಂದು ಇದು ನಿಜವಾಗೂ ಆ ಥರ ಇನ್ನೂ ಕೆಲವು ಸಂದರ್ಭಗಳು ಭಾಳ ಅಷ್ಟೈತೆ.
ಎಸ್ ಎಸ್ ಇದು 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 ಬಹಳಷ್ಟು ಇದಾವೆ. ಇದು ರಾಜು ಅವರ ಮಾತು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶ್ರೀನಿವಾಸರ ಜೊತೆ ಶರಣು ಹಂಪಿ, News18.